ಹೊಸಕೋಟೆ ಟೌನ್ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಹೊಸಕೋಟೆಯ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘಗಳ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೊಂಬತ್ತರ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸ್ಥಾನಕ್ಕೆ ಸ್ಪರ್ಧಿಸುವ ಅಭ್ಯರ್ಥಿಗಳ ಚುನಾವಣಾ ಪೂರ್ವ ಸಭೆ ನಡೆಯಿತು. ಮಾಜಿ ಸಚಿವ ಹಾಲಿ ವಿಧಾನ ಪರಿಷತ್ ಸದಸ್ಯ ಎಂಟಿಬಿ ನಾಗರಾಜ್ ನೇತೃತ್ವದಲ್ಲಿ ನಡೆದ ಚುನಾವಣಾ ಪೂರ್ವ ಭಾವಸಭೆಯಲ್ಲಿ ಪಕ್ಷದ ಎಲ್ಲ ಅಭ್ಯರ್ಥಿಗಳಿಗೆ ಮತ ನೀಡಿ ಮುಂದಿನ ಅವಧಿಯಲ್ಲಿ ಆಡಳಿತ ನಡೆಸಲು ಅವಕಾಶ ನೀಡಬೇಕಂತ ಪ್ರಚಾರವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಮುಖಂಡರಾದ ದೊಡ್ಡ ಹುಲ್ಲೂರು ಸಿ ಮಂಜುನಾಥ್, ಚಿಕ್ಕಹುಲ್ಲೂರು ಕೆ ಸತೀಶ್, ಹುಲ್ಲೂರು ಕಿರಣ್ ಕುಮಾರ್, ಚನ್ನಸಂದ್ರ ಸಿ ನಾಗರಾಜ್ ಸೇರಿದಂತೆ ನಗರಸಭೆ ಅಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದರು. N K S T V four bureau report, Bengaluru.
ಆಗುವಂಥ ಚುನಾವಣೆ ಅಲ್ಲ ಇದು. ಪ್ರಾರಂಭ ಆಗಿ ಈಗಾಗಲೇ ನಲವತ್ತೈವತ್ತು ವರ್ಷಗಳಾಗಿದೆ. ಈ ಸಹಕಾರ ಸಂಘಗಳ ಚುನಾವಣೆಗಳು ಇದೇನು ಹೊಸದಾಗಿ ಪ್ರಾರಂಭ ಆಗುವಂಥ ಚುನಾವಣೆಗಳಲ್ಲ. ಈ ಚುನಾವಣೆಯಲ್ಲಿ ಭಾಳ ಸಾರಿ ನೀವೆಲ್ಲ ಸ್ಪರ್ಧೆ ಮಾಡಿದ್ದೀರಾ, ಸೋತಿದ್ದೀರಾ, ಗೆದ್ದಿದ್ದೀರಾ. ಈ ಸಂಸ್ಥೆಗಳಲ್ಲಿ ನೀವು ಕೆಲಸ ಕಾರ್ಯಗಳನ್ನು ಕೂಡ ನಿರ್ವಹಿಸಿದ್ದೀರಾ. ಇದೆಲ್ಲ ಸರ್ಕಾರ ಈ ಸಹಕಾರ ಸಂಘಗಳನ್ನು ನೇಮಕ ಮಾಡಿದ ಉದ್ದೇಶನೇ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಕಮ್ಮಿ ದರದ ಬಡ್ಡಿಯಲ್ಲಿ ಬಡ್ಡಿಯಲ್ಲಿ ಸಾಲದ ವಿತರಣೆ ಮಾಡ್ತಕ್ಕಂಥದ್ದು, ಆ ರೈತರಿಗೆ ರೈತರ ಬೆಳೆಯತಕ್ಕಂಥ ಬೆಳೆ, ಆ ಬೆಳೆ ಸಾಲ ಕೊಡ್ತಕ್ಕಂಥದ್ದು ಮತ್ತು ಎಲ್ಲ ರೀತಿಯ ರೈತರಿಗೆ ಉಪಯೋಗ ಆಗ್ತಕ್ಕಂಥ ಸಾಲಗಳು ಕೊಡಲಿಕ್ಕೆ ಮಾಡಿದಂಥ ಈ ಸಹಕಾರ ಸಂಸ್ಥೆಗಳು. ಇಡೀ ಇದರಿಂದ ರೈತರಿಗೆ ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ರೈತರ ತನ್ನ ಮಾಡ್ತಕ್ಕಂಥ ವ್ಯವಸಾಯದ ಕಸಬಿಗೆ ಸಹಕಾರ ಆಗ್ತಕ್ಕಂಥ ಸಾಲಗಳು, ಕಮ್ಮಿ ಬಡ್ಡಿನಲ್ಲಿ ಸಾಲ ಕೊಡ್ತಕ್ಕಂಥದ್ದು, ಗೋಲ್ಡ್ ಲೋನು, ಬೆಳೆ ಲೋನು. ಈಗಾಗಲೇ ಚುನಾವಣೆ ಪ್ರಣಾಳಿಕೆಯನ್ನು ಒಂದು ಪತ್ರಿಕೆ ಕೂಡ ಮಾಡಿದ್ದಾರೆ ಅವರು. ಅದೇನು ಪ್ರಿಂಟ್ಔಟ್ ತೆಗಿಲ್ಲಲ್ಲ.
ಇಲ್ಲ, ಅದು ನಾಳೆ ಸೂಚಕ ಹಾಕ್ತಾರೆ, ಇದು ಕೊಡ್ತೀನಿ, ಎರಡು ಜೊತೆ ಕೊಡೋಣ.
ಆ ಸಂಘಗಳಿಂದ ಕೊಡ್ತಕ್ಕಂಥ ಸಾಲಗಳು ಎಲ್ಲವನ್ನು ಕೂಡ
ಇದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ಇವೆಲ್ಲ ಕೊಡ್ತಾ ಇದ್ದಾರೆ.
ಕೆಲವು ಸಾಲಗಳು ಬಹಳ ಜನಕ್ಕೆ ಇದು ಗೊತ್ತೇ ಇಲ್ಲ. ನೀವು ಕೆಲಸ ಮಾಡ್ತಕ್ಕಂಥವ್ರು ನೀವು ಇದೆಲ್ಲ ರೈತರಿಗೆ ಹೇಳಬೇಕು.
ಇಲ್ಲ, ಅದು ಪ್ರೋತ್ಸಾಹಧನ.
ಬರೀ ಹೋದೆ ಗೆದ್ದೆ, ನಾನು ಸದಸ್ಯನಾಗಿದ್ದೆ ಬಂದರೆ ಅಂದರೆ ಪ್ರಯೋಜನ ಇಲ್ಲ. ರೈತರಿಗೆ ಸಿಗ್ತಕ್ಕಂಥ ಇದರಿಂದ ಪ್ರಯೋಜನಕಾರಿಯಾದಂಥ ಸವಲತ್ತುಗಳನ್ನ ಇನ್ನೂ ಜನರಿಗೆ ತಮ್ಮ ತಮ್ಮ ಗ್ರಾಮಗಳಲ್ಲಿ ತಿಳಿಸ್ಕೊಳ್ಳೋ. ನೋಡಿ ಎಷ್ಟಿದಾವೆ ಈಗ ನನಗೆ ಗೊತ್ತಿಲ್ಲ.
ದೀರ್ಘಾವಧಿ ಸಾಲ ಹನ್ನೊಂದು ಪರ್ಸೆಂಟ್ ಬಡ್ಡಿ, ಎನ್ ಎಫ್ ಎಸ್ ಅಲ್ಪಾವಧಿ ಸಾಲ ಹನ್ನೆರಡುವರೆ ಪರ್ಸೆಂಟ್ ಬಡ್ಡಿ ಹತ್ತು ಸಾವಿರ, ಅದು ಇಪ್ಪತ್ತೈದು ಸಾವಿರ. ಎಮ್ ಟಿ ಎಲ್ ಹಸು ಸಾಕಾಣಿಕೆ ಸಾಲ ಹನ್ನೆರಡುವರೆ ಪರ್ಸೆಂಟ್ ಬಡ್ಡಿ, ಅದು ನಿಮಗೆ ಸಾಲದ ಮೊತ್ತ ಒಂದು ಲಕ್ಷ, ಹೆಚ್ಚಿಸುವ ಸಾಲ ಅಂದರೆ ಎರಡು ಲಕ್ಷದವರೆಗೂ. ಕೆ ಸಿ ಸಿ ಬೆಳೆ ಸಾಲ ಅದು ಎರಡು ಲಕ್ಷದವರೆಗೂ ಕೊಡ್ತಾರೆ, ಅದು ಜೀರೋ ಪರ್ಸೆಂಟು. ಹಾಗೆ ಜಿ ಎಲ್ ಎಲ್ ಜಂಟಿ ಸಾಲ ಹದಿಮೂರು ಪರ್ಸೆಂಟು, ಅದು ಎರಡು ಲಕ್ಷದವರೆಗೂ. ಈ ಆಭರಣ ಸಾಲ ಅದು ಬೇಡಿಕೆ ಬೇಡಿಕೆ ಇದ್ದಷ್ಟು ಕೊಡ್ತಾರೆ, ಒಡವೆ ಮೇಲೆ ಸಾಲ ಕೊಡುವಂಥ ಹದಿಮೂರರಿಂದ ಹನ್ನೊಂದು ಪರ್ಸೆಂಟ್. ಹಾಗೆ ಎಫ್ ಡಿ ಎಲ್ ಠೇವಣಿ ಆಧಾರದ ಸಾಲ ಅದು ಬೇಡಿಕೆ ಇದ್ದಷ್ಟು ನಿಮಗೆ ಕೊಡ್ತಾರೆ, ಅದು ಎರಡು percent, one point five percent, ಒಂದು ಪಾಯಿಂಟ್ ಐದು. ಟಿ ಎಸ್ ಎಲ್ ಸಿಬ್ಬಂದಿ ಜನಾಂಗಕ್ಕೆ ಯಶಸ್ವಿ ಆರೋಗ್ಯ ವಿಮೆ ಸರ್ಕಾರದಿಂದ ಉಚಿತ, ಅದಕ್ಕೆ ನೀವು ಇನ್ಶೂರೆನ್ಸು ಸರ್ಕಾರ ಅದು ಉಚಿತವಾಗಿ ಕೊಡ್ತಾರೆ, ಅದು ಮೂರು ಲಕ್ಷವರೆಗೂ. ಎಫ್ ಡಿ ಎಲ್ ಠೇವಣಿ ಆಧಾರ ಸಾಲ ಅದನ್ನು ಕೂಡ ನಿಮಗೆ ಬೇಡಿಕೆ ಇದ್ದಷ್ಟು ಕೊಡ್ತಾರೆ. ಟಿ ಎಸ್ ಎಲ್ ಪಿ ಸಿಬ್ಬಂದಿ ಜನಾಂಗಕ್ಕೆ ಅದು ಮೂರು ಲಕ್ಷದವರೆಗೂ. ಶೇರ್ ಮಕ್ಕಳಿಗೆ ಪ್ರೋತ್ಸಾಹ ಧನ ಮೂರು ಸಾವಿರ, ನಾಲ್ಕು ಸಾವಿರ, ಐದು. ಈ ಸಹಕಾರಿ ಬ್ಯಾಂಕ್ಗಳಿಂದ ಇಷ್ಟು ಸವಲತ್ತುಗಳು ಸಿಗ್ತವೆ. ಇದರಿಂದ ಇವೆಲ್ಲ ಕೂಡ ನೀವು ಯಾರು ಸದಸ್ಯರಾಗ್ತೀರಾ ಅವರು ಇವೆಲ್ಲವೂ ಕೂಡ ಸಾರ್ವಜನಿಕವಾಗಿ ಯಾರು ಅದರಲ್ಲಿ ಸದಸ್ಯರಾಗಿರ್ತಾರೆ, ಯಾರು ಬೆಳೆ ಸಾಲ ತಗೊಂಡಿರ್ತಾರೆ ಅವರು ನೀವು ಬೇರೆಯವ್ರಿಗೂ ತಿಳುವಳಿಕೆ ಹೇಳಬೇಕು. ಇಷ್ಟೊಂದು ಅನುಕೂಲಗಳು ಸರ್ಕಾರಗಳು ಇವತ್ತು ರೈತರಿಗೆ, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಇವು ಸ್ಥಾಪನೆ ಮಾಡಿದಂಥ bank S F C S, V S S N, town bank. ಅದ್ರದ್ದು ಈಗ ಯಾವಾಗ ಎಲೆಕ್ಷನ್ ಬಂದಿದೆ ಟೌನ್ ಬ್ಯಾಂಕ್? ಹಾಂ, ಯಾವಾಗ? ಫೆಬ್ರವರಿ. ಟೌನ್ ಬ್ಯಾಂಕು ಅದು ಕೂಡ ಫೆಬ್ರವರಿಯಲ್ಲಿ ಎಲೆಕ್ಷನ್ ಬಂದಿದೆ. ಅದು ಕೂಡ ಐದು ವರ್ಷ ಹತ್ತು ವರ್ಷ ಅಲ್ಲ, ಆ ಟೌನ್ ಬ್ಯಾಂಕು ಹತ್ತು ವರ್ಷ ನಮ್ಮವರೇ ಆಡಳಿತದಲ್ಲಿದ್ದರು. ಈಗ ಸುಮಾರು ಆ ಟೌನ್ ಬ್ಯಾಂಕಿಂದ ಐದು ಜನ ಆರು ಜನ ಅಧ್ಯಕ್ಷರಾಗವ್ರೆ. ನೀನು ಆಗಿದ್ದಿಲ್ಲ, ನೀವು ಇವಾಗ ನೀನು ಅಧ್ಯಕ್ಷರು. ಸುಮಾರು ಹತ್ತು ವರ್ಷದಲ್ಲಿ ಒಂದು ಏಳು ಜನ ಎಂಟು ಜನ ಅಧ್ಯಕ್ಷರು ಉಪಾಧ್ಯಕ್ಷರು ಆಗವ್ರೆ. ಅದೊಂದು ಕಾಲದಾಗ ಆ ಟೌನ್ ಬ್ಯಾಂಕು ಅದೊಂದು ರೀತಿ ದಿವ ದಿವಾಳಿ ಅಂಚಿಗೆ ಬಂದಿತ್ತದು,
ಎಲ್ಲ ಜಾತಿ ಜನಾಂಗದವರು ಅಧ್ಯಕ್ಷ.
ದಿವಾಳಿ ಅಂಚಿಗೆ ಬಂದಿತ್ತದು. ನಮ್ಮವ್ರಿಗೆ ಅಧ್ಯಕ್ಷ ಆದಾಗ ಮೊದಲು ಆ ಶಶಿ ಅಂತ ಆಗಿದ್ದಲ್ಲ, ಆದಾಗ ಬ್ಯಾಂಕಲ್ಲಿ ಸಾಲ ಕೊಡೋಕೆ ಹಣನೇ ಇರಲಿಲ್ಲ. ರಿಸರ್ವ್ ಬ್ಯಾಂಕ್ ಗೈಡ್ಲೈನ್ಸ್ ಪ್ರಕಾರವಾಗಿ ಅಲ್ಲಿ ಸಾಲ ವಿತರಣೆ ಆಗಿರಲಿಲ್ಲ. ಆದ್ದರಿಂದ ಆ ಬ್ಯಾಂಕಿಗೆ ಆವಾಗ ನಾನು ಐದು ಕೋಟಿ ಡಿಪಾಸಿಟ್ ಕೊಟ್ಟಿದ್ದೆ ಆ ಬ್ಯಾಂಕಿಗೆ. ಹಾಗೆ ಅಂಥ ಬ್ಯಾಂಕ್ ಇವತ್ತು ಲಾಭದಾಯಕವಾದ ಒಂದು ಸಂಸ್ಥೆಯಾಗಿ ಮುಂದುವರೆದಿದೆ. ಅವ್ರಿಗೆ ಡಿವಿಡೆಂಟು ಕೊಟ್ಟಿದ್ದಾರೆ. ಮೊನ್ನೆ ಏನು ಇದು ಮಾಡಿದ್ದು ನೀವು ಕೊಟ್ಟಿದ್ದು ಡಿವಿಡೆಂಟು, ಕಣ್ಣು ಆಪರೇಷನ್ ಮಾಡಿಸಿದ್ದಾರೆ, ಉಚಿತವಾಗಿ ಕನ್ನಡಕಗಳನ್ನು ಕೊಟ್ಟಿದ್ದಾರೆ. ಆ ಪ್ರತಿಭಾ ಪುರಸ್ಕಾರದಲ್ಲಿ ಆ ಮಕ್ಕಳಿಗೂ ಕೂಡ ಒಂದು ಸಾವಿರದ ಐದುನೂರು, ಎರಡು ಸಾವಿರ ಡೆತ್ ಬೌಂಡ್ ಅದು ಮೊದಲು ಕಡಿಮೆ ಇತ್ತು, ಈಗ ಇಪ್ಪತ್ತೈದು ಸಾವಿರ ಡೆತ್ ಫಂಡು ಮಾಡಿದ್ದಾರೆ ಆ ಬ್ಯಾಂಕ್. ಒಟ್ಟಾರೆ ಆ ಬ್ಯಾಂಕ್ ಹತ್ತು ವರ್ಷಗಳಲ್ಲಿ ಭಾಳ ಚೆನ್ನಾಗಿ ಆಡಳಿತ ಮಂಡಳಿಯವರು ಮತ್ತು ಅಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಸಿಬ್ಬಂದಿ ವರ್ಗದವರು ಇವರೆಲ್ಲರೂ ಕೂಡ ಒಗ್ಗಟ್ಟಾಗಿ ಸಾಮೂಹಿಕವಾಗಿ ಆ ಸಂಸ್ಥೆ ಭಾಳ ಚೆನ್ನಾಗಿ ನಡೆಸಿದ್ದಾರೆ. ನಾನು ಆ ಸಂಸ್ಥೆಯಲ್ಲಿ ಅಧ್ಯಕ್ಷರುಗಳಿಗೂ ಮತ್ತು ಆ ಸಿಬ್ಬಂದಿಗಳಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳಬೇಕಾಗ್ತದೆ. ಯಾಕೆಂದರೆ ಅಷ್ಟೊಂದು ಚೆನ್ನಾಗಿ ಆಡಳಿತ ಮಾಡ್ಕೊಂಡ್ಬಂದೆ, ಒಂದೇ ಒಂದು ರೂಪಾಯಿ ಕೂಡ ವೇಸ್ಟ್ ಖರ್ಚು ಮಾಡಿ ಲೆಕ್ಕ ಬರೆಯುವಂಥ ಕೆಲಸ ಮಾಡಲಿಲ್ಲ ಅವರು. ಆಗ ನಡಿಬೇಕು. ಸರ್ಕಾರಿ ಸಂಸ್ಥೆಗಳು ಅವು ಸಾರ್ವಜನಿಕರ ಸಂಸ್ಥೆಗಳು, ಸಾರ್ವಜನಿಕರಿಗೆ ಉಪಯೋಗ ಆಗಲಿಕ್ಕೆ ಮಾಡಿದಂಥ ಇಂಥ ಸಂಸ್ಥೆಗಳು ಅದು ಯಾವತ್ತೂ ಕೂಡ ಸಾರ್ವಜನಿಕರ ಪರವಾಗಿ, ಸರ್ಕಾರದ ಪರವಾಗಿ ಆಡಳಿತ ಮಾಡಿ ಅಂಥ ಒಂದು ಸಂಸ್ಥೆಗಳನ್ನು ದೊಡ್ಡ ಸಂಸ್ಥೆಗಳಾಗಿ ಬೆಳೀಲಿಕ್ಕೆ ಒಂದು ಪರಿವರ್ತನೆ ಆಗುವ ರೀತಿಯಲ್ಲಿ ಕೆಲಸ ಮಾಡಬೇಕು. ಇದು ಬಹಳ ಮುಖ್ಯ. ನಾನು ಅಧ್ಯಕ್ಷನಾಗಿದ್ದೆ, ಉಪಾಧ್ಯಕ್ಷನಾಗಿದ್ದೆ, ಎರಡು ವರ್ಷ ಇದ್ದೆ, ಮೂರು ವರ್ಷ ಇದ್ದೆ ಅಂತೇಳಿ ಹೇಳ್ಕೊಂಡು ಬರೀ ನಾಮಫಲಕಗಳಾಗಲಿಕ್ಕೆ ಸಂಸ್ಥೆಗಳಲ್ಲ, ಸಾರ್ವಜನಿಕರ ಒಂದು ಪ್ರಾಮಾಣಿಕವಾದ ಒಂದು ಪ್ರಯತ್ನದ ಸೇವೆ ಆಗುವಂಥ ಅಂಥ ಸಂಸ್ಥೆಗಳು, ಅಂಥ ಸಂಸ್ಥೆಗಳನ್ನು ಬೆಳೆಸಬೇಕು. ಈ ಟೌನ್ ಬ್ಯಾಂಕ್ಗಳು ಭಾಳಷ್ಟು ದಿವಾಳಿ ಆಗಿದೆ ಬೇರೆ ಬೇರೆ ಕಡೆಯಿಂದ, ಬೇರೆ ಬೇರೆ ಜಿಲ್ಲೆಗಳಲ್ಲಿ. ಆ ಜಿಲ್ಲೆಗಳಲ್ಲಿ ಹಿಂಗೆ ಸಾಲಗಳು ಕೊಟ್ಟು ಸಾಲಗಳು ಸರಿಯಾಗಿ ಅದೆಲ್ಲ ವಸೂಲಿ ಆಗಲಿಲ್ಲ. ಮತ್ತು ಅಲ್ಲಿ ಹಿಂಗೆ ಮಿಸ್ಆಪರೇಷನ್, ರಾಮನ ಲೆಕ್ಕ ಹತ್ತು ರೂಪಾಯಿ ಬರೋದು, ಕೃಷ್ಣನ ಲೆಕ್ಕ ಇಪ್ಪತ್ತೈದು ರೂಪಾಯಿ ಬರೆಯೋದು, ಹಿಂಗೆ ಬರೆದು ಬರೆದು ಭಾಳ ಸಂಸ್ಥೆಗಳು ದಿವಾಳಿ ಕೂಡ ಆಗಿದ್ದಾವೆ. ಅದು ಆಗಬಾರ್ದು. ಸಾರ್ವಜನಿಕರ ಜೀವನದಲ್ಲಿ ಇವೆಲ್ಲ ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು, ಸೇವೆ ಆಗಬೇಕು. ಇದರಿಂದ ಅವರ ಬದುಕು ಕೂಡ, ಅವರ ಜೀವನದ ಬದುಕು ಕೂಡ ಹಸನಾಗಬೇಕು. ಅಥವಾ ಆಡಳಿತ ಮಾಡುವಂಥ ಸಂಸ್ಥೆಗಳಾಗಬೇಕು ಇವೆಲ್ಲ ಅಂತೇಳಿ ಈಗ ಭಾಳ ಸಮಯ ಆಗ್ಬಿಟ್ಟಿದೆ.
ಹಾಗೆ ಜನರಲ್ ಸೀಟ್ ಸಾಮಾನ್ಯ ಸಾಲ ಪಡೆದಿರ್ತಕ್ಕಂಥದ್ರಲ್ಲಿ ಸಾಮಾನ್ಯದಲ್ಲಿ ಒಂದನೇದು ಹರೀಶ್ ಆನಂದ್ ಕೊಳ್ತೂರು, ಹರೀಶ್ ದೊಡ್ಡರು, ಆನಂದ್ ಕೊಳ್ತೂರು. ಹಾಗೆ ನಮ್ಮ ಕೃಷ್ಣಣ್ಣವರು ಎರಡು ಕಡೆ ಹಾಕ್ಸಿದ್ರಿ ಟೌನಿಂದ, ಟೂ ಎ ಮತ್ತು ಜನರಲ್ ಎರಡಕ್ಕೂ ಹಾಕಿದ್ದಾರೆ. ಹಾಗೆ ಮುನೀರ್ ಅವರು ಟೂ ಎಗೆ ಹಾಕ್ಸಿದ್ದಾರೆ ಮುನೀರವರು. ಹಾಗೆ ಜನರಲ್ ಹೇಳಿದ್ರು ನಾರಾಯಣ ಸಾಮಣ್ಣವರು, ನಡವತ್ತಿ ನಾರಾಯಣ ಸಾಮಣ್ಣವರು. ಹಾಗೆ ನಮ್ಮ ಮಲ್ಸಂದ್ರ ಕೆಂಪಣ್ಣವ್ರು ಹಾಕಿದ್ದಾರೆ. ಅದೇ ರೀತಿ ಇನ್ನು ನಮ್ಮ ಕೊಳ್ತೂರಿಂದ ನಮ್ಮ ರವಿ ಹಾಗೂ ನಮ್ಮ ಐನೂರು ಒಬ್ಬ ಸತೀಶು ಹಾಗೂ ವೀರಣ್ಣ ಅವರು ಹಾಕಿರ್ತಕ್ಕಂಥದ್ದು ಕೊಳ್ತೂರಲ್ಲಿ. ಅವ್ರು ಮಾತಾಡಿ ಒಬ್ಬರು ಆಯ್ಕೆ ಮಾಡ್ತಾರೆ. ಹಾಗೆ ನಮ್ಮ ಮಹಿಳೆಯಲ್ಲಿ ಗೌರಕ್ಕನವರು, ಪದ್ಮ ಅಂತೇಳಿ ಕೊಳ್ತೂರು ಅಯ್ಯಮ್ಮ ಬಂದಂಗಿಲ್ಲ ಹಾಕಿದ್ದಾರೆ. ಹಾಗೆ ಟೂ ಎ ನಮ್ಮ ಮುನೀರವ್ರು ಹಾಕ್ಯಾರೆ, ಕೃಷ್ಣಣ್ಣ ಹಾಕ್ಯಾರೆ, ನಾಣಿ ಅನ್ನೋರ್ ಕೈಯಿಂದ ಅವರು ಕೂಡ ಹಾಕಿದ್ದಾರೆ. ಅವರು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸಿ ಹೋಗಿ ಮೂವರು ಟೂ ಎಲ್ ಅಂದರೆ ಒಬ್ಬರಿಗೆ ಅಲ್ಲಿ ಹಾಕ್ಯಾರೆ, ನಾವು ತೀರ್ಮಾನ ಮಾಡ್ತೀವಿ. ಎಸ್ ಸಿಯಲ್ಲಿ ದೊಡ್ಡಲೂರು ಮುನೇಂದ್ರಪ್ಪ, ಉರುದ್ ಬೋಸಪ್ಪ ದೊಡ್ಡಲೂರು. ಎಸ್ ಟಿಯಲ್ಲಿ ನಮ್ಮ ಪಿ ಒಬ್ಬರೇ ನಿಲ್ಬೇಕಾಗಿ ಇಬ್ಬರು ಕೈ ಹಾಕ್ಸಿ, ಒಂದು ನಾಗರಾಜ್ ಪಿಲ್ಗುಂಪೆ, ನಾಗರಾಜಪ್ಪ ಹಾಂ ಅಲ್ಲಿದ್ದಾರೆ, ಏ ಮೇಲೆ ಬರ, ಮೇಲೆ ಬಾ. ಹಾಗೆ ಮುನಿಯನ್ ಸಾಮಾನ್ಯ ನಮ್ಮ ಪಿಲ್ಗುಂಪೆಯಿಂದ ಇಬ್ಬರನ್ನ ಹಾಕಿದ್ದೀರಿ. ಅವ್ರೇನು ಅಣ್ಣ ತಮ್ಮಂದ್ರಗ್ಲೇ ಅವ್ರು ಮಾತಾಡ್ಕೊಂಡು ಯಾರನ್ನೋ ಒಬ್ಬರನ್ನ ಕ್ಲಿಯರ್ ಮಾಡ್ಕೊತಾರೆ ಅವ್ರ ಅಣ್ಣ ತಮ್ಮಂದ್ರಗ್ಲೇ. ಇದು ಇರ್ತಕ್ಕಂಥದ್ದು. ಅವರು ಅಭ್ಯರ್ಥಿಗಳು ನೋಡಿದ್ರಿ, ಯಾಕೆ ಪ್ರತಿಯೊಬ್ಬರು ನೋಡ್ತಾನೆ ಅಭ್ಯರ್ಥಿಗಳು ಬಂದು ಕೇಳೋಕ್ಕಾಗ.